Hi friends, welcome to Polity Classes. ಈ ಪ್ರೆಸಿಡೆಂಟ್ ಕ್ಲಾಸ್ ಕುರಿತ ಚಾಪ್ಟರನ್ನು ಕಂಟಿನ್ಯೂ ಮಾಡೋಣ. ಇವತ್ತಿನ ಕ್ಲಾಸ್ನಲ್ಲಿ ಭಾರತದ ರಾಷ್ಟ್ರಪತಿಗೆ ಇರುವ ವಿವಿಧ ಅಧಿಕಾರಗಳ ಕುರಿತು ಡೀಟೇಲ್ ಆಗಿ ಡಿಸ್ಕಷನ್ ಮಾಡೋಣ. ಭಾರತದ ರಾಷ್ಟ್ರಪತಿಯವರಿಗೆ ಪ್ರಮುಖವಾಗಿ ನಾಲ್ಕು ಬಗೆಯ ಅಧಿಕಾರಗಳಿರ್ತವೆ. Executive Powers ಅಂದರೆ ಕಾರ್ಯನಿರ್ವಾಹಕ ಅಧಿಕಾರಗಳು, Legislative Powers ಶಾಸನಾತ್ಮಕ ಅಧಿಕಾರಗಳು, Judicial Powers ನ್ಯಾಯಿಕ ಅಧಿಕಾರಗಳು, ಡಿಸ್ಕ್ರಿಷನರಿ ಪವರ್ಸ್ ಅಂದರೆ ವಿವೇಚನಾಧಿಕಾರಗಳು ಕೂಡ ಇರ್ತವೆ ನಮ್ಮ ರಾಷ್ಟ್ರಪತಿಯವರಿಗೆ. ಕಾರ್ಯನಿರ್ವಾಹಕ ಅಧಿಕಾರಗಳು ಇದಾವಲ್ವಾ ರಾಷ್ಟ್ರಪತಿಯವರಿಗೆ, ಅವುಗಳನ್ನು ಡಿಸ್ಕಷನ್ ಮಾಡೋಣ. ನಮ್ಮ ಸಂವಿಧಾನದ ವಿಧಿ 53 ಏನು ಹೇಳುತ್ತೆ ಅಂದರೆ, ಕೇಂದ್ರ ಸರ್ಕಾರದ ಎಲ್ಲ ಕಾರ್ಯನಿರ್ವಾಹಕ ಅಧಿಕಾರಗಳೇನಿದಾವೆ ಅವುಗಳು ರಾಷ್ಟ್ರಪತಿಯ ಹೆಸರಿನಲ್ಲೇ ಜರುಗಬೇಕು ಅಂತ ಹೇಳಿದೆ. ಹಾಗಾಗಿ ಕೇಂದ್ರ ಸರ್ಕಾರದ ಎಲ್ಲ ಕಾರ್ಯನಿರ್ವಾಹಕ ಅಧಿಕಾರಗಳು ನಮ್ಮ ರಾಷ್ಟ್ರಪತಿಯವರ ಹೆಸರಿನಲ್ಲಿ ನಡೀತವೆ. ಆದರೆ ವಾಸ್ತವದಲ್ಲಿ ಈ ಅಧಿಕಾರಗಳನ್ನು ಪ್ರಧಾನಮಂತ್ರಿ ಮತ್ತು ಆತನ ನೇತೃತ್ವದ ಮಂತ್ರಿಮಂಡಲ ಏನಿದೆ, ಈ ವಾಸ್ತವದಲ್ಲಿ ಈ ಅಧಿಕಾರನ ಅವರು ನೋಡ್ಕೊಳ್ತಾರೆ. ನಾಮಮಾತ್ರವಾಗಿ ರಾಷ್ಟ್ರಾಧ್ಯಕ್ಷರ ಹೆಸರಿನಲ್ಲಿ ಜರುಗ್ತವೆ. ಇನ್ನು ರಾಷ್ಟ್ರಪತಿಗಳು ಬಹುಮತ ಹೊಂದಿರುವ ಪಕ್ಷದ ನಾಯಕನನ್ನು ಪ್ರಧಾನಮಂತ್ರಿಯನ್ನಾಗಿ ನೇಮಕ ಮಾಡ್ತಾರೆ ಅಲ್ವಾ, ಮತ್ತು ಆ ಪ್ರಧಾನಮಂತ್ರಿಯ ಸಲಹೆ ಮೇರೆಗೆ ಇತರೆ ಮಂತ್ರಿಮಂಡಲವನ್ನು ಕೂಡ ನೇಮಕ ಮಾಡ್ತಾರೆ ಅಲ್ವಾ. ಇದು ಅವರ ಒಂದು ಕಾರ್ಯನಿರ್ವಾಹಕ ಅಧಿಕಾರದ ಭಾಗನೇ ಆಗಿರುತ್ತೆ. ಕೇಂದ್ರ ಸರ್ಕಾರದ ಎಲ್ಲ ಉನ್ನತ ಅಧಿಕಾರಿಗಳು ಅಂದರೆ ಈ ಅಟಾರ್ನಿ ಜನರಲ್ ಆಗಿರ್ಬೋದು, ಕ್ಯಾಬಿನೆಟ್ ಸೆಕ್ರೆಟರಿ ಆಗಿರ್ಬೋದು, UPSC ಅಧ್ಯಕ್ಷರು, ಕಾಂಪ್ಟ್ರೋಲರ್ ಆ್ಯಂಡ್ ಆಡಿಟರ್ ಜನರಲ್ ಆಗಿರ್ಬೋದು, ಹೀಗೆ ಮುಂತಾದ ಹುದ್ದೆಗಳೇನಿದೆ ಅವುಗಳ ನೇಮಕ ರಾಷ್ಟ್ರಪತಿಯವರಿಂದ ನಡೀತದೆ. ಅದು ಮಂತ್ರಿಮಂಡಲದ ಸಲಹೆಯ ಮೇರೆಗೆ ನಡೀತದೆ. ಇನ್ನು ಪ್ರತಿಯೊಂದು ರಾಜ್ಯಗಳಲ್ಲಿ ರಾಷ್ಟ್ರಪತಿಗಳು ಮಂತ್ರಿಮಂಡಲದ ಸಲಹೆಯ ಮೇರೆಗೆ ಗವರ್ನರ್ಗಳನ್ನು ನೇಮಕ ಮಾಡ್ತಾರೆ ಅಲ್ವಾ. ಇದು ಅವರ ಕಾರ್ಯನಿರ್ವಾಹಕ ಅಧಿಕಾರದ ಒಂದು ಭಾಗ ಆಗಿರುತ್ತೆ. ಇಲ್ಲಿ ಮಂತ್ರಿಮಂಡಲದ ಸಲಹೆಗೆ ಅಂತ ಏನಕ್ಕೆ ನಾವು ಫೋಕಸ್ ಮಾಡಬೇಕಂದ್ರೆ, ಬಹುತೇಕ ರಾಷ್ಟ್ರಪತಿಗಿರುವ ಅಧಿಕಾರಗಳು ಈ ಮಂತ್ರಿಮಂಡಲದ ಸಲಹೆ ಮೇರೆಗೆ ಜರುಗ್ತವೆ. ಯಾಕಂದರೆ ನಮ್ಮ ಸಂವಿಧಾನದ ವಿಧಿ 74 ಸಬ್ ಕ್ಲಾಸ್ 1 ಏನು ಹೇಳುತ್ತೆ? The President of India shall act in accordance with aid and advice of Council of Ministers ಅಂತ ಹೇಳುತ್ತೆ ಅಲ್ವಾ. ಹಾಗಾಗಿ ಮಂತ್ರಿಮಂಡಲದ ಸಲಹೆಗೆ ಬದ್ಧರಾಗಿ ರಾಷ್ಟ್ರಪತಿಗಳು ತಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕಾಗತ್ತೆ. ಈ ರಕ್ಷಣಾ ಪಡೆಗಳು ಏನಿದೆ ಅಲ್ವಾ, ಈ ರಕ್ಷಣಾ ಅಂದರೆ ಭೂಸೇನೆ, ವಾಯುಸೇನೆ, ನೌಕಾಸೇನೆಗಳು ಏನಿದಾವೆ, ಆ ರಕ್ಷಣಾ ಪಡೆಗಳ ಸರ್ವೋಚ್ಚ ಅಧಿಪತಿ, ಸುಪ್ರೀಂ ಕಮಾಂಡರ್ ಆಗಿರ್ತಾರೆ ರಾಷ್ಟ್ರಪತಿಗಳು.
ಆ ಹುದ್ದೆಗಳಿಗೆ ನೇಮಕಾತಿಗಳು ಈ ರಾಷ್ಟ್ರಾಧ್ಯಕ್ಷರ ಹೆಸರಿನಲ್ಲೇ ಜರುಗ್ತವೆ, ಮಂತ್ರಿಮಂಡಲದ ಸಲಹೆ ಮೇರೆಗೆ ಆಬ್ವಿಯಸ್ಲಿ. ಎಲ್ಲ ಅಂತಾರಾಷ್ಟ್ರೀಯ ಒಪ್ಪಂದಗಳು, ನಮ್ಮ ಭಾರತ ಈ ಬಹುಪಕ್ಷೀಯ ಒಪ್ಪಂದ ಅಥವಾ ದ್ವಿಪಕ್ಷೀಯ ಒಪ್ಪಂದ ಮಾಡ್ಕೊಳ್ಳುತ್ತೆ ಅಲ್ವಾ ವಿದೇಶಿಗಳ ಜೊತೆ, ಈ ಎಲ್ಲ ಅಂತಾರಾಷ್ಟ್ರೀಯ ಒಪ್ಪಂದಗಳು ಯಾರ ಹೆಸರಿನಲ್ಲಿ ಜರುಗ್ತವೆ ಅಂದರೆ ನಮ್ಮ ಭಾರತದ ರಾಷ್ಟ್ರಪತಿಯವರ ಹೆಸರಿನಲ್ಲಿ ಜರುಗ್ತವೆ. ಹಾಗಂತೇಳಿ ನಮ್ಮ ರಾಷ್ಟ್ರಪತಿಗಳು ಖುದ್ದಾಗಿ ಅವರೇ ಸ್ವಂತ ನಿರ್ಧಾರ ತೆಗೆದುಕೊಂಡು ಅಂತಾರಾಷ್ಟ್ರೀಯ ಒಪ್ಪಂದ ಮಾಡ್ಕೊಳ್ಳಿಕ್ಕೆ ಬರಲ್ಲ ಭಾರತದ ಪರವಾಗಿ. ಯಾಕಂದರೆ ಸಂಸತ್ತಿನ ಅನುಮೋದನೆ ಅಗತ್ಯ ಇರುತ್ತೆ ಯಾವುದೇ ಅಂತಾರಾಷ್ಟ್ರೀಯ ಒಪ್ಪಂದಕ್ಕೆ ಭಾರತದ ಕಡೆಯಿಂದ. ಸೊ ಹಾಗಾಗಿ ಸಂಸತ್ತಿನ ಅನುಮೋದನೆ ಅಗತ್ಯ ಇರುತ್ತೆ. ಹಾಗಾಗಿ ಇದು ರಾಷ್ಟ್ರಪತಿಗಳಿಗೆ ಕೇವಲ ನಾಮ ಮಾತ್ರ ಅಧಿಕಾರವಾಗಿರುತ್ತೆ. ಆ್ಯಕ್ಚುಯಲ್ ಆಗಿ ಇದನ್ನು ಅಧಿಕಾರವನ್ನು ಚಲಾಯಿಸೋರು ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲ ಆಗಿರುತ್ತೆ. ಇನ್ನು ಸಂವಿಧಾನದ ವಿಧಿ 352ರ ಅಡಿಯಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, 356ರ ಅಡಿಯಲ್ಲಿ ಪ್ರೆಸಿಡೆಂಟ್ ರೂಲ್ ಮತ್ತು 366ರ ವಿಧಿ ಅಡಿಯಲ್ಲಿ ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನು ಹೇರ್ತಾರಲ್ವ ರಾಷ್ಟ್ರಾಧ್ಯಕ್ಷರು ಮಂತ್ರಿಮಂಡಲದ ಲಿಖಿತ ಸಲಹೆ ಮೇರೆಗೆ. ಇದು ಕೂಡ ಅವರ ಒಂದು ಕಾರ್ಯನಿರ್ವಾಹಕ ಅಧಿಕಾರದ ಭಾಗನೇ ಆಗಿರುತ್ತೆ. ಇನ್ನು ರಾಷ್ಟ್ರಪತಿಗಳು ಯಾವುದೇ ರಾಜ್ಯದಲ್ಲಿ ಸಂವಿಧಾನಿಕ ವೈಫಲ್ಯ ಕಂಡು ಬಂದರೆ ರಾಷ್ಟ್ರಪತಿ ಆಳ್ವಿಕೆಯನ್ನು, ಪ್ರೆಸಿಡೆಂಟ್ ರೂಲನ್ನು ಜಾರಿಗೊಳಿಸ್ತಾರೆ ಅಲ್ವಾ ಮಂತ್ರಿಮಂಡಲದ ಸಲಹೆ ಮೇರೆಗೆ. ಇದು ಕೂಡ ಅವರ ಎಕ್ಸಿಕ್ಯೂಟಿವ್ ಪವರ್ಸ್ನ ಒಂದು ಭಾಗನೇ ಆಗಿರುತ್ತೆ. ಒಟ್ಟಿನಲ್ಲಿ ರಾಷ್ಟ್ರಪತಿಗಳು ಕಾರ್ಯನಿರ್ವಾಹಕ ಅಧಿಕಾರಗಳ ಅಧಿಕೃತ ಮುಖ್ಯಸ್ಥರಾಗಿದ್ದರೂ ಕೂಡ ನೈಜ ಅಧಿಕಾರವನ್ನು ಚಲಾಯಿಸುವವರು ಯಾರು? ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲ ಆಗಿರುತ್ತೆ. ಇದು ವೆರಿ ಇಂಪಾರ್ಟೆಂಟ್. ಇನ್ನು ರಾಷ್ಟ್ರಪತಿಗಳಿಗೆ ಇರುವ ಲೆಜಿಸ್ಲೇಟಿವ್ ಪವರ್ಸ್, ಶಾಸನಾತ್ಮಕ ಅಧಿಕಾರಗಳು ಯಾವುದ್ಯಾವುದು ಅಂದರೆ, ಫಸ್ಟ್ ಆಫ್ ಆಲ್ ಭಾರತದ ಸಂಸತ್ತು ಏನಿದೆ ಅದು ಈ ಲೋಕಸಭೆ, ರಾಜ್ಯಸಭೆ ಮತ್ತು ರಾಷ್ಟ್ರಪತಿ ಎಂಬ ಟ್ರೈಫಾಡ್, ಈ ತ್ರಿಕೋನಗಳ ಮೇಲೆ ಒಂದು ನಿಂತಿದೆ. ಇವು ಆಧಾರ ಸ್ತಂಭಗಳಿದ್ದಂಗೆ ಲೋಕಸಭೆ, ರಾಜ್ಯಸಭೆ ಮತ್ತು ರಾಷ್ಟ್ರಪತಿಗಳು. ಇವುಗಳು ಅವಿಭಾಜ್ಯ ಅಂಗವಾಗಿರುತ್ತೆ ಭಾರತದ ಸಂಸತ್ತಿನ. ಇನ್ನು ಈ ರಾಷ್ಟ್ರಪತಿಗಳು ಮಸೂದೆಗಳಿಗೆ ಅಂಕಿತ ನೀಡೋದಾಗಿರ್ಬೋದು, ತಿರಸ್ಕಾರ ಮಾಡೋದಾಗಿರ್ಬೋದು, ಅಥವಾ ಅನಿರ್ದಿಷ್ಟ ಅವಧಿಯವರೆಗೆ ತಮ್ಮಲ್ಲೇ ಹಿಡಿದಿಟ್ಕೊಳ್ತಾರಲ್ವ, ಇವೆಲ್ಲವೂ ಕೂಡ ಅವರ ಶಾಸಕಾಂಗ ಅಧಿಕಾರದ ಭಾಗನೇ ಆಗಿರ್ತವೆ. ಇನ್ನು ರಾಷ್ಟ್ರಪತಿಗಳು ಈ ಲೋಕಸಭೆ ಮತ್ತು ರಾಜ್ಯಸಭೆಯ ಅಧಿವೇಶನಗಳನ್ನು ಕರೆಯುವ ಅಧಿಕಾರ ಆಗಿರ್ಬೋದು, ಮುಂದೂಡುವ ಅಧಿಕಾರ ಇರ್ಬೋದು ಮತ್ತು ಲೋಕಸಭೆಯನ್ನು ವಿಸರ್ಜಿಸುವ ಅಧಿಕಾರವನ್ನು ಹೊಂದಿದ್ದಾರೆ ಅಲ್ವಾ ಸಚಿವ ಸಂಪುಟದ ಸಲಹೆ ಮೇರೆಗೆ. ಇವು ಅವರ ಶಾಸನಾತ್ಮಕ ಅಧಿಕಾರದ ಭಾಗ ಆಗಿದ್ದಾವೆ. ಇನ್ನು ವರ್ಷದ ಸಂಸತ್ತಿನ ಮೊದಲ ಅಧಿವೇಶನ ಏನಿರುತ್ತೆ, ಪ್ರೆಸಿಡೆಂಟ್ ಅಡ್ರೆಸ್, ಅದು ಕೂಡ ಅವರ ಒಂದು ಶಾಸನಾತ್ಮಕ ಅಧಿಕಾರದ ಭಾಗ ಆಗಿರುತ್ತೆ.
ಪ್ರತಿ ವರ್ಷದ ಸಂಸತ್ತಿನ ಮೊದಲ ಅಧಿವೇಶನ ಏನಾಗುತ್ತೆ, ಅದನ್ನು ರಾಷ್ಟ್ರಪತಿಯವರ ಭಾಷಣದಿಂದ ಆರಂಭ ಆಗುತ್ತೆ. ಆ ಭಾಷಣದಲ್ಲಿ ಸರ್ಕಾರದ ನೀತಿಗಳನ್ನು, ಕಾರ್ಯಕ್ರಮಗಳನ್ನು, ಅದ್ರ ಕುರಿತು ವಿವರಣೆಯನ್ನು ನೀಡ್ತಾರೆ ಪ್ರೆಸಿಡೆಂಟ್ ಅಡ್ರೆಸ್. ಆ ಪ್ರೆಸಿಡೆಂಟ್ ಅಡ್ರೆಸ್ಸನ್ನು ರೆಡಿ ಮಾಡೋರು ಯಾರು ಅಂದರೆ ಈ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಆಗಿರ್ತಾರೆ. ಹಾಗಾಗಿ ಈ ಪ್ರೆಸಿಡೆಂಟ್ ಅಡ್ರೆಸ್ ಏನಾಗಿರುತ್ತೆ, ರಾಷ್ಟ್ರಪತಿ ಭಾಷಣ ಅನ್ನೋದು ಅವರ ಶಾಸನಾತ್ಮಕ ಅಧಿಕಾರ ಆಗಿರುತ್ತೆ. ಇನ್ನು ರಾಷ್ಟ್ರಪತಿಗಳು ರಾಜ್ಯಸಭೆಗೆ 12 ಸದಸ್ಯರನ್ನು ನಾಮನಿರ್ದೇಶನ ಮಾಡ್ತಾರೆ ಅಲ್ವಾ? ಕಲೆ, ಸಾಹಿತ್ಯ, ಕ್ರೀಡೆ, ವಿಜ್ಞಾನ, ಸಮಾಜ ಸೇವೆ ಹೀಗೆ ಮುಂತಾದ ಕ್ಷೇತ್ರಗಳಿಂದ. ಇದು ಕೂಡ ಅವರ ಶಾಸನೀಯ ಅಧಿಕಾರದ ಭಾಗವಾಗಿರುತ್ತೆ. ಇನ್ನು ಸಂಸತ್ತು ಅಧಿವೇಶನದಲ್ಲಿ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಸಾರ್ವಜನಿಕ ಹಿತಾಸಕ್ತಿಗೆ ಅನುಗುಣವಾಗಿ ಕೆಲವೊಂದಿಷ್ಟು ತುರ್ತು ಕ್ರಮಗಳು ಅಥವಾ ತುರ್ತು ಕಾನೂನುಗಳನ್ನು ತರುವ ಅನಿವಾರ್ಯತೆ ಇರುತ್ತೆ. ಅವಾಗ ಅಧಿವೇಶನ ಇರೋದಿಲ್ಲ ಅಲ್ವಾ? ಒಂದು ಕಾನೂನು ಆಗಬೇಕಂದ್ರೆ ಏನಾಗಬೇಕು? ಸಂಸತ್ತಿನಲ್ಲಿ ಒಂದು ಬಿಲ್ ಮಂಡನೆ ಆಗಬೇಕು, ಅದು ಪಾಸ್ ಆದಮೇಲೆ ವೋಟಿಂಗ್ ಆಗ್ತಾರೆ, ಅದು ಪಾಸ್ ಆದಮೇಲೆ ರಾಷ್ಟ್ರಪತಿಗಳ ಅಂಕಿತಕ್ಕೆ ಹೋಗುತ್ತೆ. ರಾಷ್ಟ್ರಪತಿಗಳು ಅಂಕಿತ ನೀಡಿದಾಗ ಅದು ಕಾನೂನು ಅಥವಾ ಕಾಯ್ದೆಯಾಗಿ ಜಾರಿಯಾಗುತ್ತೆ. ಬಟ್ ಒಂದು ಸಾರ್ವಜನಿಕ ಹಿತಾಸಕ್ತಿಯನ್ನು ಒಳಗೊಂಡಂತೆ ಒಂದು ವಿಷಯ ಸಮಾಜದಲ್ಲಿ ಚರ್ಚೆ ಆಗ್ತಾ ಇದೆ, ಸಂಸತ್ತು ಅಧಿವೇಶನದಲ್ಲಿ ಇಲ್ಲ ಅಂದ್ಕೊಳ್ಳಿ, ಅವಾಗ ಈ ರಾಷ್ಟ್ರಾಧ್ಯಕ್ಷರಿಗೆ ಆ ತುರ್ತು ಕಾನೂನನ್ನು ಜಾರಿಗೆ ತರಲು ಅಧಿಕಾರವನ್ನು ಕೊಟ್ಟಿದ್ದ ಸಂವಿಧಾನ ಭಾರತದ ವಿಧಿ 123ರ ಅಡಿಯಲ್ಲಿ. ಆ ಸಂದರ್ಭದಲ್ಲಿ ರಾಷ್ಟ್ರಪತಿಗಳು ತುರ್ತು ಕಾನೂನನ್ನು ಜಾರಿಗೊಳಿಸ್ತಾರೆ ಆರ್ಡಿನೆನ್ಸ್ ಸುಗ್ರೀವಾಜ್ಞೆ ಮೂಲಕ. ಈ ಸುಗ್ರೀವಾಜ್ಞೆ ಎಲ್ಲಿವರೆಗೂ ಚಾಲ್ತಿಯಲ್ಲಿರುತ್ತೆ ಅಂದರೆ, ನೆಕ್ಸ್ಟ್ ಅಧಿವೇಶನ ಏನು ಸ್ಟಾರ್ಟ್ ಆಗುತ್ತೆ, ಆ ಸ್ಟಾರ್ಟ್ ಆದ ದಿನದಿಂದ 6 ವಾರಗಳ ಕಾಲವರೆಗೂ ಅದು ಜಾರಿಯಲ್ಲಿರುತ್ತೆ. 6 ವಾರಗಳ ನಂತರ ಸಂಸತ್ತು ಆ ತುರ್ತು ಕಾನೂನನ್ನು ಸ್ವೀಕರಿಸಿದರೆ ಅಥವಾ ಅದನ್ನು ಅಪ್ರೂವಲ್ ಮಾಡಿದರೆ ಅದು ಪರ್ಮನೆಂಟ್ ಕಾನೂನಾಗಿ ಮಾರ್ಪಾಡಾಗತ್ತೆ. ಅದರ್ವೈಸ್ ಅದು 6 ವಾರಗಳು ಮುಗಿದ ತಕ್ಷಣ ರದ್ದಾಗತ್ತೆ. ಇನ್ನು ಈ ರಾಷ್ಟ್ರಪತಿಗಳು ಹಣಕಾಸು ಮಸೂದೆಗಳನ್ನು ಸಂಸತ್ತಿಗೆ ಪರಿಚಯಿಸಲು ಶಿಫಾರಸು ನೀಡ್ತಾರೆ ಅಲ್ವಾ, ಇದು ಕೂಡ ಅವರ ಒಂದು ಶಾಸನಾತ್ಮಕ ಅಧಿಕಾರದ ಭಾಗವಾಗಿರುತ್ತೆ. ರಾಷ್ಟ್ರಪತಿಗಳ ಶಿಫಾರಸು ಇಲ್ಲದೆ ಮನಿ ಬಿಲ್ ಪರಿಚಯಿಸಲು ಸಾಧ್ಯನೇ ಇಲ್ಲ ಅಂದ್ಕೊಳ್ಳಿ. ಇನ್ನು ರಾಷ್ಟ್ರಪತಿಗಳು ಸಂಸತ್ತಿನಲ್ಲಿ ಮಂಡಿಸುವ ಮಸೂದೆಗಳ ಮೇಲೆ ಕೆಲವೊಂದಿಷ್ಟು ವೀಟೋ ಅಧಿಕಾರಗಳನ್ನು ಹೊಂದಿದ್ದಾರೆ ಅಲ್ವಾ. ಅಬ್ಸಲ್ಯೂಟ್ ವೀಟೋ ಬಳಸಿಕೊಂಡು ಆ ಮಸೂದೆಯನ್ನು ರಾಷ್ಟ್ರಪತಿಗಳು ರದ್ದು ಮಾಡಬಹುದು ಅಥವಾ ತಿರಸ್ಕಾರ ಮಾಡಬಹುದು. ಈ ಸಸ್ಪೆನ್ಸಿವ್ ವೀಟೋವನ್ನು ಬಳಸಿಕೊಂಡು ಒಂದು ಬಾರಿ ಪುನರ್ ಪರಿಶೀಲನೆಗೆ ಕಳಿಸ್ಬೋದಲ್ವಾ. ಈ ಪಾಕೆಟ್ ವೀಟೋ ಬಳಸಿಕೊಂಡು ಅನಿರ್ದಿಷ್ಟ ಅವಧಿವರೆಗೆ ತಮ್ಮಲ್ಲಿಯೇ ಆ ಮಸೂದೆಗಳನ್ನು ಹಿಡಿದಿಟ್ಕೊಳ್ಬಹುದು. ಈ ಎಲ್ಲ ಅಧಿಕಾರಗಳೇನಿದ್ದಾವೆ ಆ ರಾಷ್ಟ್ರಪತಿಯವರಿಗಿರುವ ಶಾಸನೀಯ ಅಧಿಕಾರದ ಭಾಗಗಳಾಗಿರ್ತವೆ. ರಾಷ್ಟ್ರಪತಿಗಳು ಶಾಸನಾತ್ಮಕವಾಗಿ ಮಹತ್ವದ ಸ್ಥಾನದಲ್ಲಿದ್ದರೂ ಕೂಡ ಸಂಸತ್ತಿನ ಪ್ರಾಬಲ್ಯವನ್ನು ಮೀರಿಸುವ ಸ್ವತಂತ್ರ ಅಧಿಕಾರವನ್ನು ನಮ್ಮ ರಾಷ್ಟ್ರಾಧ್ಯಕ್ಷರು ಹೊಂದಿರೋದಿಲ್ಲ. ಹಾಗಾಗಿ ಮಂತ್ರಿಮಂಡಲದ ಸಲಹೆಯೇ ಇಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಅವರೂ ಕೂಡ ಮಂತ್ರಿಮಂಡಲದ ಸಲಹೆ ಮೇರೆಗೆ ಬದ್ಧರಾಗಿಯೇ ಕಾರ್ಯನಿರ್ವಹಿಸ್ತಾರೆ. ಅದರ್ವೈಸ್ ಅವರು ಮಂತ್ರಿಮಂಡಲದ ಸಲಹೆಯನ್ನು ಉಲ್ಲಂಘಿಸಿದರೆ ಅವರನ್ನು ಇಂಪೀಚ್ಮೆಂಟ್, ಮಹಾಭಿಯೋಗಕ್ಕೆ ಒಳಪಡಿಸಬಹುದಾಗಿರುತ್ತೆ.
ರಾಷ್ಟ್ರಪತಿಗಳಿಗೆ ಕೆಲವೊಂದಿಷ್ಟು ಜುಡಿಷಿಯಲ್ ಪವರ್ಸನ್ನು ಕೂಡ ಕೊಟ್ಟಿದೆ ನಮ್ಮ ಸಂವಿಧಾನ. ರಾಷ್ಟ್ರಪತಿಗಳಿಗಿರುವ ಪ್ರಮುಖ ಜುಡಿಷಿಯಲ್ ನ್ಯಾಯಿಕ ಅಧಿಕಾರಗಳು ಯಾವುದು ಅಂದರೆ ಆರ್ಟಿಕಲ್ 143 ಇಂಪಾರ್ಟೆಂಟ್ ಇರುತ್ತೆ. ಸಂವಿಧಾನದ ವಿಧಿ 143 ಅಡ್ವೈಸರಿ ಜೂರಿಸ್ಡಿಕ್ಷನ್ ಅಂತ ಹೇಳುತ್ತೆ. ಅಂದರೆ ರಾಷ್ಟ್ರಾಧ್ಯಕ್ಷರು ಸುಪ್ರೀಂ ಕೋರ್ಟನ್ನು ಕೆಲವೊಂದಿಷ್ಟು ಸಾರ್ವಜನಿಕ ಹಿತಾಸಕ್ತಿ ವಿಷಯಗಳಿಗೆ ಸಂಬಂಧಿಸಿದ ಕಾನೂನು ತೊಡಕುಗಳೇನಿರುತ್ತೆ ಆ ಕಾನೂನು ಸಲಹೆಯನ್ನು ಸರ್ವೋಚ್ಚ ನ್ಯಾಯಾಲಯಕ್ಕೆ ಕೇಳಬಹುದು ರಾಷ್ಟ್ರಾಧ್ಯಕ್ಷರು. ಈ ಸರ್ವೋಚ್ಚ ನ್ಯಾಯಾಲಯ ಏನು ಸಜೆಷನ್ ಕೊಡುತ್ತೆ ಅಲ್ವಾ ಸಲಹೆಗಳನ್ನು, ಅದು ರಾಷ್ಟ್ರಾಧ್ಯಕ್ಷರ ಮೇಲೆ ಬೈಂಡಿಂಗ್ ಇರೋದಿಲ್ಲ, ಬಾಧ್ಯವಾಗಿರೋದಿಲ್ಲ. ರಾಷ್ಟ್ರಾಧ್ಯಕ್ಷರು ಸರ್ವೋಚ್ಚ ನ್ಯಾಯಾಲಯದ ಸಜೆಷನ್ನ ನೆರವೇರಿಸಲೇಬೇಕು ಅಂತ ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ಸ್ ಇರೋದಿಲ್ಲ, ಅದೊಂದು ಸಲಹೆಯ ರೂಪದಲ್ಲಿಯೇ ಇರುತ್ತೆ. ಅದೇ ರೀತಿ ರಾಷ್ಟ್ರಾಧ್ಯಕ್ಷರು ಸಲಹೆ ಕೇಳಿದ ತಕ್ಷಣ ಸರ್ವೋಚ್ಚ ನ್ಯಾಯಾಲಯ ಸಲಹೆ ನೀಡಲೇಬೇಕು ಅಂತಲೂ ಏನಿಲ್ಲ. ಸರ್ವೋಚ್ಚ ನ್ಯಾಯಾಲಯ ಅದನ್ನು ರಿಜೆಕ್ಟ್ ಕೂಡ ಮಾಡ್ಬೋದು, ನಾವು ಸಲಹೆ ನೀಡಲ್ಲ ಅಂತ. ಆ ಅಧಿಕಾರ ಸರ್ವೋಚ್ಚ ನ್ಯಾಯಾಲಯಕ್ಕೆ ಇದೆ. ಉದಾಹರಣೆಗೆ ನೋಡೋದಾದರೆ ಅಯೋಧ್ಯ ರೆಫರೆನ್ಸ್ ಕೇಸ್ 1994 ಗಮನಿಸಬಹುದು. ಅಯೋಧ್ಯೆ ಡಿಸ್ಪ್ಯೂಟ್ ಏನಿದೆ ಅದನ್ನು ಸ್ಪೀಡಿ ನಮಗೆ ಜಸ್ಟಿಸ್ ಬೇಕು, ಜಸ್ಟಿಸ್ ಸ್ಪೀಡಾಗಿ ಸಿಗಬೇಕು ಅಂಥೇಳಿ ರೆಫರ್ ಮಾಡ್ತಾರೆ ನಮ್ಮ ರಾಷ್ಟ್ರಪತಿಯವರು ಸುಪ್ರೀಂ ಕೋರ್ಟ್ಗೆ. ಆವಾಗ ಸರ್ವೋಚ್ಚ ನ್ಯಾಯಾಲಯ ನಯವಾಗಿ ತಿರಸ್ಕರಿಸುತ್ತೆ, ನಾವು ಈ ವಿಷಯದಲ್ಲಿ ಸಜೆಷನ್ ಕೊಡಲ್ಲ ಅಂತ. ಇನ್ನು ರಾಷ್ಟ್ರಪತಿಗಳಿಗೆ ಕ್ಷಮಾದಾನ ಅಧಿಕಾರಗಳು ಇದ್ದಾವೆ ಅಲ್ವಾ, ಪಾರ್ಡನಿಂಗ್ ಪವರ್ ಸಂವಿಧಾನದ ವಿಧಿ 72 ಅಡಿಯಲ್ಲಿ, ಅವು ಕೂಡ ರಾಷ್ಟ್ರಾಧ್ಯಕ್ಷರಿಗಿರುವ ಪ್ರಮುಖ ಜುಡಿಷಿಯಲ್ ಪವರ್ಸ್ ಆಗಿರುತ್ತೆ, ನ್ಯಾಯಿಕ ಅಧಿಕಾರಗಳಾಗಿರ್ತವೆ. ಪಾರ್ಡನಿಂಗ್ ಪವರ್ ಇರುತ್ತೆ, ರೆಪ್ರಿವ್ಸ್ ಇರುತ್ತೆ, ರೆಸ್ಪೈಟ್ ಅಂತ ಇರುತ್ತೆ, ರೆಮಿಷನ್ ಅಂತ ಇರುತ್ತೆ, ಕಮ್ಯುಟೇಷನ್ ಅಂತ ಇರುತ್ತೆ. ಈಗಂದ್ರೆ ಏನಂತ ಡಿಸ್ಕಷನ್ ಮಾಡೋಣ ಡೀಟೇಲಾಗಿ ಇವಾಗ ಹೇಳ್ತೀನಿ ನಾನು. ಈ ನ್ಯಾಯಿಕ ಅಧಿಕಾರಗಳಲ್ಲಿ ಪಾರ್ಡನಿಂಗ್ ಅಂದರೆ ಕ್ಷಮಾದಾನ. ಸಿಂಪಲ್ಲಾಗಿ ಹೇಳೋದಾದರೆ ಒಬ್ಬ ಕೈದಿಗೆ ಶಿಕ್ಷೆ ಆಗಿದೆ ಅಂದ್ಕೊಳ್ಳಿ, ಆ ಶಿಕ್ಷೆಯನ್ನು ಸಂಪೂರ್ಣವಾಗಿ ಕ್ಷಮಿಸೋದು ಅಂತ ಅರ್ಥ ಪಾರ್ಡನ್ ಅಂದರೆ. ಅಪರಾಧಿ ಮಾಡಿದ ತಪ್ಪನ್ನು ಸಂಪೂರ್ಣವಾಗಿ ಮನ್ನಾ ಮಾಡಲಾಗುತ್ತೆ. ಬರೀ ಶಿಕ್ಷೆ ಮಾತ್ರ ಅಲ್ಲ, ಅಪರಾಧದ ಗುರುತು ಕೂಡ ಅಳಿಸಿ ಹೋಗುತ್ತೆ. ಅಪರಾಧಿಯನ್ನು ನಿರ್ದೋಷಿ ಅಂತ ಡಿಕ್ಲೇರ್ ಮಾಡಲಾಗತ್ತೆ. ಉದಾಹರಣೆ ಹೇಳೋದಾದರೆ ಒಬ್ಬ ವ್ಯಕ್ತಿಗೆ ಮರಣದಂಡನೆ ಕೊಟ್ಟಿದೆ ಅಂದ್ಕೊಳ್ಳಿ ನ್ಯಾಯಾಲಯ, ಆ ಮರಣದಂಡನೆಯನ್ನು ಕ್ಷಮಿಸ್ತಾರಲ್ವ ರಾಷ್ಟ್ರಾಧ್ಯಕ್ಷರು. ಸೊ ಇದು ಇದಕ್ಕೆ ಒಂದು ಅತ್ಯುತ್ತಮ ಉದಾಹರಣೆ ಆಗಿರುತ್ತೆ. ಆ ನಂತರ ಆ ವ್ಯಕ್ತಿಗೆ ಯಾವುದೇ ಶಿಕ್ಷೆಯನ್ನು ಇರೋದಿಲ್ಲ ಮರಣದಂಡನೆಯನ್ನು ಕ್ಯಾನ್ಸಲ್ ಮಾಡಿದರೆ. ಈ ಮರಣದಂಡನೆಯನ್ನು ಕ್ಯಾನ್ಸಲ್ ಮಾಡ್ತಾರಲ್ವ ರಾಷ್ಟ್ರಾಧ್ಯಕ್ಷರು, ಅವರು ಅದು ಅವರ ಸ್ವಂತ ನಿರ್ಧಾರ ಆಗಿರಲ್ಲ. ಅಲ್ಲಿಯೂ ಕೂಡ ಮಂತ್ರಿಮಂಡಲದ ಸಲಹೆ ಮೇರೆಗೆನೇ ಕೂಡ ಅವರು ತಮ್ಮ ಕ್ಷಮಾದಾನವನ್ನು ನೀಡ್ತಾರೆ. ಇದು ಇಂಪಾರ್ಟೆಂಟ್ ಆಗಿರುತ್ತೆ ಎಕ್ಸಾಮ್ ಪರ್ಸ್ಪೆಕ್ಟಿವಲ್ಲಿ. ಇನ್ನು ನೆಕ್ಸ್ಟ್ ರೆಪ್ರೀವ್ ಅಂತ ಇರುತ್ತೆ. ಅಂದರೆ ಇದೊಂದು ತಾತ್ಕಾಲಿಕ ವಿರಾಮ ಆಗಿರುತ್ತೆ. ಒಬ್ಬ ವ್ಯಕ್ತಿಗೆ ಶಿಕ್ಷೆ ಆಗಿದೆ ಅಂದರೆ ಆ ಶಿಕ್ಷೆಯನ್ನು ಸ್ವಲ್ಪ ಕಾಲ ಮುಂದೂಡುವ ಅಧಿಕಾರ ಇರುತ್ತೆ ರಾಷ್ಟ್ರಾಧ್ಯಕ್ಷರಿಗೆ. ಶಿಕ್ಷೆಯನ್ನು ಸಂಪೂರ್ಣವಾಗಿ ರದ್ದು ಮಾಡಲ್ಲ ಇಲ್ಲಿ, ಆ ಶಿಕ್ಷೆಯನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗುತ್ತೆ.
ಈಗ ಅಪೀಲು ಸಲ್ಲಿಸ್ತಾರೆ. ಫಾರ್ ಎಕ್ಸಾಂಪಲ್, ಒಬ್ಬ ಕೈದಿಗೆ ಮರಣದಂಡನೆ ಆಗಿದೆ ಅಂದ್ಕೊಳ್ಳಿ. ಆ ಮರಣದಂಡನೆ ನ್ಯಾಯಾಲಯ ಮರಣದಂಡನೆ ಕೊಡಬೇಕು ಅಪರಾಧಿಗೆ ಅಂತ ಹೇಳಿದ ತಕ್ಷಣ ಮರಣದಂಡನೆ ಜಾರಿ ಆಗಿಬಿಡಲ್ಲ. 14 ದಿನಗಳ ಕಾಲಾವಕಾಶ ಇರುತ್ತೆ. ಆತ ಮರ್ಸಿ ಪಿಟಿಷನ್ ಹಾಕ್ಬೋದು ರಾಷ್ಟ್ರಾಧ್ಯಕ್ಷರಿಗೆ. ಇದು ಒಂದು ತಾತ್ಕಾಲಿಕ ವಿರಾಮ ಆಗುತ್ತೆ. ರೆಪ್ರೀವ್ ಅಂತ ಇದರ ಅರ್ಥ ಇಷ್ಟೇ ಆಗಿರುತ್ತೆ. ಇನ್ನು ರೆಸ್ಪೈಟ್ ಅಂತ ಇರುತ್ತೆ, ಶಿಕ್ಷೆಯನ್ನು ಕಡಿಮೆ ಮಾಡೋದು ಕೆಲವೊಂದಿಷ್ಟು ವಿಶೇಷ ಕಾರಣಗಳಿಂದ. ಫಾರ್ ಎಕ್ಸಾಂಪಲ್, ಆ ಅಪರಾಧಿಯ ವಯಸ್ಸಾಗಿರ್ಬೋದು, ಅಥವಾ ಆತನ ಆರೋಗ್ಯ, ಅಥವಾ ಗರ್ಭಾವಸ್ಥೆ, ಇನ್ ಕೇಸ್ ಕೈದಿ ಮಹಿಳೆ ಆಗಿದ್ದರೆ, ಗರ್ಭವತಿ ಆಗಿದ್ದರೆ, ಇಂಥ ಕೆಲವೊಂದಿಷ್ಟು ವಿಶೇಷ ಕಾರಣಗಳಿಂದ ಆ ಶಿಕ್ಷೆಯ ಪ್ರಮಾಣವನ್ನು ಕಡಿಮೆ ಮಾಡುವಂತಹ ಅಧಿಕಾರ ಇರುತ್ತೆ, ಶಿಕ್ಷೆಯ ತೀವ್ರತೆಯನ್ನು. ಉದಾಹರಣೆಗೆ ಗರ್ಭಿಣಿ ಮಹಿಳೆಗೆ ಮರಣದಂಡನೆ ಆಗಿದ್ದರೆ ಆ ಮರಣದಂಡನೆ ಬದಲು ಜೀವಾವಧಿ ಶಿಕ್ಷೆಯನ್ನು ಮಾರ್ಪಡಿಸ್ಬೋದು ರಾಷ್ಟ್ರಾಧ್ಯಕ್ಷರು. ಇದನ್ನು ರೆಸ್ಪೈಟ್ ಅಂತ ಕರಿತೀವಿ. ಇನ್ಸ್ಪೈಟ್ ಅಂತ ಕೇಳ್ತಿರಲ್ವ, ಇನ್ಸ್ಪೈಟ್ ಆಫ್ that ಅಂತ. ಅದೇ ರೀತಿ ರೆಸ್ಪೈಟ್, ಇನ್ಸ್ಪೈಟ್ ಆಫ್ ಮರಣದಂಡನೆ ಜೀವಾವಧಿ ಶಿಕ್ಷೆಯನ್ನು ಕೊಡ್ತಾರೆ, ಕನ್ವರ್ಟ್ ಮಾಡ್ತಾರೆ ಅಂತ. ಇನ್ನು ರೆಮಿಷನ್. ರೆಮಿಷನ್ ಅಂದರೆ ಶಿಕ್ಷೆಯ ಅವಧಿಯನ್ನು ಕಡಿಮೆ ಮಾಡೋದು ಅಂತ ಅರ್ಥ. ಶಿಕ್ಷೆಯ ಸ್ವರೂಪದಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ ಇಲ್ಲಿ. ಉದಾಹರಣೆಗೆ ಒಬ್ಬ ವ್ಯಕ್ತಿಗೆ 10 ವರ್ಷ ಜೈಲು ಶಿಕ್ಷೆ ಆಗಿದೆ ಅಂದ್ಕೊಳ್ಳಿ, ಅದನ್ನು 7 ವರ್ಷಕ್ಕೆ ಇಳಿಸ್ಬೋದು. ಶಿಕ್ಷೆಯ ಅವಧಿಯನ್ನು ಮಾತ್ರ ಕಡಿಮೆ ಮಾಡ್ತಾರೆ, ಆದರೆ ಸ್ವರೂಪವನ್ನಲ್ಲ. ನೆಕ್ಸ್ಟ್ ಕಮ್ಯೂಟೇಷನ್ ಅಂತ ಇರುತ್ತೆ. ಇಲ್ಲಿ ಶಿಕ್ಷೆಯ ಸ್ವರೂಪವನ್ನೇ ಬದಲಾವಣೆ ಮಾಡಲಾಗತ್ತೆ. ಶಿಕ್ಷೆಯ ಕಠಿಣತೆ ಏನಿರುತ್ತೆ ಅದನ್ನು ಕಡಿಮೆ ಮಾಡಲಾಗತ್ತೆ. ಇಲ್ಲಿ ಶಿಕ್ಷೆಯ ಸ್ವರೂಪವನ್ನು ಬದಲಾವಣೆ ಮಾಡಲಾಗತ್ತೆ, ಆದರೆ ಅಪರಾಧ ಹಾಗೇ ಉಳಿತದೆ. ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿಗೆ ಮರಣದಂಡನೆ ಕೊಟ್ಟಿದ್ದಾರೆ ಅಂದ್ಕೊಳ್ಳಿ, ಅದನ್ನು ಜೀವಾವಧಿ ಶಿಕ್ಷೆಯಾಗಿ ಕನ್ವರ್ಟ್ ಮಾಡೋದಾಗಿರ್ಬೋದು. ಅಥವಾ ಒಬ್ಬ ವ್ಯಕ್ತಿಗೆ ಜೀವಾವಧಿ ಶಿಕ್ಷೆ ಕೊಟ್ಟಿದ್ದರೆ ಅದನ್ನು 10 ವರ್ಷಗಳ ಅವಧಿಯವರೆಗೆ ಮಾತ್ರ ಅನ್ವಯವಾಗುವಂತೆ 10 ವರ್ಷ ಜೈಲು ಶಿಕ್ಷೆಯನ್ನು ನೀಡೋದಾಗಿರ್ಬೋದು. ಈ ರೀತಿಯಲ್ಲಿ ಶಿಕ್ಷೆಯ ಸ್ವರೂಪವನ್ನೇ ಬದಲಾವಣೆ ಮಾಡುವ ಅಧಿಕಾರ ಇರುತ್ತೆ ಕಮ್ಯೂಟೇಷನ್ ಪದದ ವ್ಯಾಪ್ತಿಯಡಿಯಲ್ಲಿ ರಾಷ್ಟ್ರಾಧ್ಯಕ್ಷರಿಗೆ. ಇನ್ನು ಭಾರತದ ರಾಷ್ಟ್ರಪತಿಗಳಿಗೆ ಇವಾಗ ನಾವು ಡಿಸ್ಕಷನ್ ಮಾಡಿದ್ದೀವಲ್ವ, ಆರ್ಟಿಕಲ್ 143 ಅಡಿಯಲ್ಲಿ advisory jurisdiction of Supreme Court ಅಡಿಯಲ್ಲಿ ರಾಷ್ಟ್ರಾಧ್ಯಕ್ಷರು ಏನು ಮಾಡ್ತಾರೆ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಸಲಹೆ ಕೇಳ್ಬೋದು ಅಂತ. ಈ 143ನೇ ವಿಧಿಯಲ್ಲಿ ಎರಡು ಉಪಬಂಧನೆಗಳಿದ್ದಾವೆ. ಒಂದು 143 ಸಬ್ ಕ್ಲಾಸ್ 1, 143 ಸಬ್ ಕ್ಲಾಸ್ 2. ಈ ಫಸ್ಟ್ ಒನ್ ಸಂವಿಧಾನದ ವಿಧಿ 143 ಸಬ್ ಕ್ಲಾಸ್ 1 ಏನು ಹೇಳುತ್ತೆ ಅಂದರೆ, ಈ ಸಾಮಾನ್ಯ ಕಾನೂನುಗಳು ಅಥವಾ ಸಾರ್ವಜನಿಕ ಮಹತ್ವ ಪಡೆದ ವಿಷಯಗಳೇನಿರ್ತವೆ ಅದಕ್ಕೆ ಅನುಗುಣವಾಗಿ ಅದಕ್ಕೋಸ್ಕರ ಕಾನೂನು ತೊಡಕುಗಳಿದ್ದರೆ ಸರ್ವೋಚ್ಚ ನ್ಯಾಯಾಲಯಕ್ಕೆ ಸಲಹೆ ಕೇಳ್ತಾರೆ 143 ಸಬ್ ಕ್ಲಾಸ್ 1 ವಿಧಿ ಅಡಿಯಲ್ಲಿ. ಇನ್ ಕೇಸ್ ಏನು ಡಿಸ್ಪ್ಯೂಟ್ ಆಗಿರುತ್ತೆ ಕಾನೂನು ತೊಡಕು, ಅದು ಭಾರತಕ್ಕೆ ಸ್ವತಂತ್ರ ಸಿಗೋಕ್ಕಿಂತ ಮುಂಚೆ ಈ ಪೂರ್ವ ಬ್ರಿಟಿಷ್ ಒಪ್ಪಂದ ಏನಾಗಿರುತ್ತೆ ಅಲ್ಲಿ ಕಾನೂನು ತೊಡಕುಗಳಾಗಿದ್ದರೆ ಆರ್ಟಿಕಲ್ 143 ಸಬ್ ಕ್ಲಾಸ್ 2 ವಿಧಿಯಡಿಯಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಸಲಹೆಯನ್ನು ಕೇಳ್ತಾರೆ. ಇದು ವೆರಿ ಇಂಪಾರ್ಟೆಂಟ್.
ಉದಾಹರಣೆಗೆ ನೋಡೋದಾದರೆ, ಈ 143 ಸಬ್ ಕ್ಲಾಸ್ 2 ಆರ್ಟಿಕಲ್ಗೆ ಒಂದು ಉದಾಹರಣೆ ನೋಡೋದಾದರೆ, ಬೇರುಬಾರಿ ಪ್ರಕರಣ ಅಂತ ನಡೆಯುತ್ತೆ 1960ಯಲ್ಲಿ. ಇದೇನು ಗೊತ್ತಾ? Very simple. Bharat ಮತ್ತು ಅಂದಿನ ಪೂರ್ವ ಪಾಕಿಸ್ತಾನ, ಅಂದರೆ ಇಂದಿನ ಬಾಂಗ್ಲಾದೇಶ ಏನಿದೆ ಅಲ್ವಾ, ನಮ್ಮ ಭಾರತದ ಕೆಲವೊಂದಿಷ್ಟು ಪ್ರದೇಶಗಳು ಬಾಂಗ್ಲಾದೇಶದಲ್ಲಿದ್ವು, ಬಾಂಗ್ಲಾದೇಶದ ಕೆಲವೊಂದಿಷ್ಟು ಭೂಭಾಗಗಳು ಭಾರತದ ವಶದಲ್ಲಿದ್ವು ಅಲ್ವಾ. ಸೊ ಎಕ್ಸ್ಚೇಂಜ್ ಮಾಡಿಕೊಳ್ಳುವ ಪ್ರಯತ್ನ ಆಗ ನಡೀತಾ ಇತ್ತು. ಅವಾಗ ರಾಷ್ಟ್ರಾಧ್ಯಕ್ಷರು ಸರ್ವೋಚ್ಚ ನ್ಯಾಯಾಲಯದ ಸಲಹೆಯನ್ನು ಕೇಳ್ತಾರೆ. ನಮ್ಮದಲ್ಲದ ಪ್ರದೇಶಗಳನ್ನು ಅಥವಾ ನಮ್ಮ ಪ್ರದೇಶಗಳನ್ನು ವಿದೇಶಿ ರಾಷ್ಟ್ರಗಳಿಗೆ ಹಸ್ತಾಂತರಿಸಬೇಕಂದ್ರೆ ಸಂವಿಧಾನಕ್ಕೆ ತಿದ್ದುಪಡಿ ಮಾಡುವುದು ಅಗತ್ಯ ಅಂತ ಈ ಬೇರುಬೇರಿ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಹೇಳ್ತದೆ. ಇದು ವೆರಿ ಇಂಪಾರ್ಟೆಂಟ್. ನಮ್ಮದೇ ಭೂಭಾಗ ಆಗಿದ್ದರೆ, ಭಾರತದಲ್ಲಿರುವ ಭೂಭಾಗ ಆಗಿದ್ದರೆ, ಆ ಭೂಭಾಗವನ್ನು ಫಾರ್ ಎಕ್ಸಾಂಪಲ್ ಒಂದು ಕರ್ನಾಟಕ ಇದೆ ಅಥವಾ ಒಂದು ಆಂಧ್ರ ಪ್ರದೇಶ ಇದೆ ಅಂದ್ಕೊಳ್ಳಿ, ಆ ಒಂದು ಅಖಂಡ ರಾಜ್ಯವನ್ನು ಒಡೆದು ಎರಡು ರಾಜ್ಯಗಳನ್ನಾಗಿ ಮಾಡಲು ಸಂವಿಧಾನಕ್ಕೆ ತಿದ್ದುಪಡಿ ಅಗತ್ಯ ಬೇಡ, ಒಂದು ಸರಳ ಬಹುಮತದ ಮೂಲಕ ಮಾಡ್ಬೋದು. ಆದರೆ ಆ ಭೂಭಾಗ ನಮ್ಮ ಭೂಭಾಗವನ್ನು ಅನ್ಯ ರಾಷ್ಟ್ರಕ್ಕೆ ಹಸ್ತಾಂತರಿಸಬೇಕಾದ್ರೆ ಅಥವಾ ಅನ್ಯ ದೇಶದ ಭೂಭಾಗವನ್ನು ನಾವು ಸ್ವೀಕರಣೆ ಮಾಡಬೇಕಾದ್ರೆ ಆವಾಗ ಸಂವಿಧಾನಕ್ಕೆ ತಿದ್ದುಪಡಿ ಅಗತ್ಯ ಇರುತ್ತೆ ಅಂತ ಬೇರುಬಾರಿ ಯೂನಿಯನ್ ಕೇಸ್ನಲ್ಲಿ ಸರ್ವೋಚ್ಚ ನ್ಯಾಯಾಲಯ ಹೇಳ್ತದೆ. ಇದು ವೆರಿ ಇಂಪಾರ್ಟೆಂಟ್. ಇನ್ನು ರಾಷ್ಟ್ರಾಧ್ಯಕ್ಷರಿಗೆ ಕೆಲವೊಂದಿಷ್ಟು ಡಿಸ್ಕ್ರಿಷನರಿ ಪವರ್ಸ್, ವಿವೇಚನಾಧಿಕಾರಗಳು ಕೂಡ ಇದ್ದಾವೆ. ಅವು ಯಾವುಗಳು ಅಂದರೆ, ಎಲೆಕ್ಷನ್ ನಡೆದಿದೆ, ಸ್ಪಷ್ಟ ಬಹುಮತ ಯಾರಿಗೂ ಸಿಕ್ಕಿಲ್ಲ, ಯಾವುದೇ ಪಕ್ಷಕ್ಕೂ ಕೂಡ ಸ್ಪಷ್ಟ ಬಹುಮತ ಸಿಕ್ಕಿಲ್ಲ. ಇಂಥ ಸಂದರ್ಭದಲ್ಲಿ ಯಾವುದೇ ಸ್ಪಷ್ಟ ಬಹುಮತ ಇಲ್ಲದೆ ಇದ್ದಾಗ ಅದನ್ನು ನಾವು ಹಂಗ್ ಅಸೆಂಬ್ಲಿ ಅಥವಾ ಹಂಗ್ ಪಾರ್ಲಿಮೆಂಟ್ ಅಂತೀವಿ ಅಲ್ವಾ. ಅವಾಗ ಯಾರು ಸರ್ಕಾರ ರಚಿಸಬಲ್ಲರು ಎಂಬುದನ್ನು ಈ ರಾಷ್ಟ್ರಪತಿಗಳು ತಮ್ಮ ಸ್ವಂತ ವಿವೇಕದಿಂದ ನಿರ್ಧಾರ ಮಾಡ್ತಾರೆ. ಹೌದು, ಯಾವುದೇ ಪಕ್ಷದ ನಾಯಕನನ್ನು ಕರೆದು ನೀನು ಪ್ರಧಾನಮಂತ್ರಿ ಆಗು ಅಂತ ಹೇಳ್ಬೋದು. ನಂತರದಲ್ಲಿ ಮೆಜಾರಿಟಿಯನ್ನು ಪ್ರೂವ್ ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಳ್ಬೋದು. ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಇಲ್ಲದಿರುವುದರಿಂದ ಸಲಹೆ ಅನ್ನುವ ಪ್ರಶ್ನೆನೇ ಬರೋದಿಲ್ಲ. ಇಂಥ ಸಂದರ್ಭದಲ್ಲಿ ತಮ್ಮ ಸ್ವಂತ ವಿವೇಚನಾಧಿಕಾರವನ್ನು ಬಳಸ್ತಾರೆ. ಇನ್ನು ಪ್ರಧಾನಮಂತ್ರಿಯನ್ನು ವಜಾ ಮಾಡ್ಬೋದು ರಾಷ್ಟ್ರಾಧ್ಯಕ್ಷರು, ಆತ ವಿಶ್ವಾಸವನ್ನು ಕಳೆದುಕೊಂಡಾಗ, ಲೋಕಸಭೆಯ ವಿಶ್ವಾಸವನ್ನು ಆತ ಮತ್ತು ಆತನ ಪಕ್ಷ ಕಳೆದುಕೊಂಡಾಗ ಯಾವುದೇ ಮಂತ್ರಿಮಂಡಲ ಸಲಹೆಯ ಅವಶ್ಯಕತೆ ಇರೋದಿಲ್ಲ. ಅವಾಗ ರಾಷ್ಟ್ರಪತಿಗಳು ತಮ್ಮ ವಿವೇಚನಾಧಿಕಾರವನ್ನು ಬಳಸಿ ಆತನನ್ನು ವಜಾ ಮಾಡ್ಬೋದು. ಆ ಪವರ್ ರಾಷ್ಟ್ರಾಧ್ಯಕ್ಷರಿಗಿದೆ. ಇನ್ನು ಲೋಕಸಭೆಯನ್ನು ವಿಸರ್ಜನೆ ಮಾಡ್ಬೋದು ರಾಷ್ಟ್ರಾಧ್ಯಕ್ಷರು ಸಂವಿಧಾನದ ವಿಧಿ 85ರ ಅಡಿಯಲ್ಲಿ. ಸ್ಥಿರ ಸರ್ಕಾರ ರಚನೆಯು ಅಸಾಧ್ಯವೆಂದು ರಾಷ್ಟ್ರಾಧ್ಯಕ್ಷರು ಭಾವಿಸಿದ್ದಲ್ಲಿ ಮಂತ್ರಿಮಂಡಲದ ಸಲಹೆಗೆ ವಿರುದ್ಧವಾಗಿ ಕೂಡ ರಾಷ್ಟ್ರಪತಿಗಳು ಲೋಕಸಭೆಯನ್ನು ವಿಸರ್ಜಿಸುವ ಅಧಿಕಾರ ಹೊಂದಿರ್ತಾರೆ. ಇನ್ನು 356 ವಿಧಿಯಡಿಯಲ್ಲಿ ಪ್ರೆಸಿಡೆಂಟ್ ರೂಲ್ ಹೇರಿಕೆ ಮಾಡ್ತಾರಲ್ವಾ, ಇನ್ ಕೇಸ್ ರಾಜ್ಯದಿಂದ ರಾಜ್ಯಪಾಲರ ವರದಿ ಬಂದಿತ್ತು ಅಂದ್ಕೊಳ್ಳಿ, ಅವಾಗ ರಾಜ್ಯದಲ್ಲಿ ಯಾವುದೋ ಒಂದು ಪರ್ಟಿಕ್ಯುಲರ್ ರಾಜ್ಯದಲ್ಲಿ ಸಂವಿಧಾನಾತ್ಮಕ ವೈಫಲ್ಯವಿದೆ ಅಂತ ರಾಷ್ಟ್ರಪತಿಗಳಿಗೆ ಭಾವಿಸಿದರೆ ಅಂಥ ಸಂದರ್ಭದಲ್ಲಿಯೂ ಕೂಡ ಅವರು ತಮ್ಮ ವಿವೇಚನಾಧಿಕಾರವನ್ನು ಬಳಸಿಕೊಂಡು ಮಂತ್ರಿಮಂಡಲದ ಸಲಹೆಗೆ ವಿರುದ್ಧವಾಗಿ ಕೂಡ ರಾಷ್ಟ್ರಪತಿ ಆಡಳಿತವನ್ನು ಹೇರಬಹುದು ಆ ರಾಜ್ಯದಲ್ಲಿ.
ಇನ್ನು ಪಾಕೆಟ್ ವಿಟೋ ಬಳಸುವುದು. ನಮ್ಮ ಸಂವಿಧಾನ ವಿಧಿ 111 ಅಡಿಯಲ್ಲಿ ಪಾಕೆಟ್ ವಿಟೋ ಬಳಸ್ತಾರೆ ಅಲ್ವಾ ರಾಷ್ಟ್ರಾಧ್ಯಕ್ಷರು ಸಂಸತ್ತಿನ ಒಂದು ಮಸೂದೆಯ ಮೇಲೆ. ಅಂದರೆ ಅನಿರ್ದಿಷ್ಟ ಅವಧಿವರೆಗೆ ಸಹಿ ಮಾಡದೆ ತಮ್ಮಲ್ಲಿ ಹಿಡಿದಿಟ್ಕೊಳ್ತಾರಲ್ವಾ, ಇದು ಅವರ ಸಂಪೂರ್ಣ ವಿವೇಚನಾಧಿಕಾರವಾಗಿರುತ್ತೆ. For example, Indian Post Office Amendment Bill 1986, ಅಂದಿನ ರಾಷ್ಟ್ರಾಧ್ಯಕ್ಷರು ಜ್ಞಾನಿ ಜೈಲ್ ಸಿಂಗ್ ಅವರು ಈ ಪಾಕೆಟ್ ವಿಟೋ ಪವರನ್ನು ಬಳಸಿರ್ತಾರೆ, ಪಾಕೆಟ್ ವಿಟೋವನ್ನು. ಅದೇ ಮೊದಲು ಮತ್ತು ಅದೇ ಕೊನೆಯ ಬಾರಿ ಪಾಕೆಟ್ ವಿಟೋನ ಬಳಸಿದ್ದು ಒಬ್ಬ ರಾಷ್ಟ್ರಾಧ್ಯಕ್ಷರು. ಇನ್ನು ರಾಜ್ಯ ಮಸೂದೆಗಳ ಕುರಿತು ಅಂತಿಮ ತೀರ್ಮಾನ ತೆಗೆದುಕೊಳ್ಳುವ ಅಧಿಕಾರ ರಾಷ್ಟ್ರಾಧ್ಯಕ್ಷರಿಗಿರುತ್ತೆ. ಫಾರ್ ಎಕ್ಸಾಂಪಲ್, ಯಾವುದೇ ಒಂದು ರಾಜ್ಯ ಸರ್ಕಾರ ಒಂದು ಕಾನೂನನ್ನು ತಂದಿದೆ ಅಂದ್ಕೊಳ್ಳಿ, ಒಂದು ಮಸೂದೆಯನ್ನು ಮಂಡನೆ ಮಾಡಿದೆ ರಾಜ್ಯ ವಿಧಾನಮಂಡಲದಲ್ಲಿ, ಅದನ್ನು ರಾಷ್ಟ್ರಾಧ್ಯಕ್ಷರ ಅನುಮೋದನೆಗೆ ಕಳಿಸಿದೆ ಅಂದ್ಕೊಳ್ಳಿ ಆರ್ಟಿಕಲ್ 200ರ ವಿಧಿಯಡಿಯಲ್ಲಿ. ಆ ಮಸೂದೆಗಳಿಗೆ ಅನುಮೋದನೆ ನೀಡೋದಾಗಿರ್ಬೋದು, ತಿರಸ್ಕಾರ ಮಾಡೋದಾಗಿರ್ಬೋದು, ಅನಿರ್ದಿಷ್ಟ ಅವಧಿವರೆಗೆ ತಮ್ಮಲ್ಲಿ ಹಿಡಿದಿಟ್ಕೊಳ್ಬೋದಾಗಿರ್ಬೋದು, ಇದೆಲ್ಲವೂ ಕೂಡ ಅವರ ವಿವೇಚನಾಧಿಕಾರವಾಗಿರುತ್ತೆ. ಇಲ್ಲಿ ಆ ಮಂತ್ರಿಮಂಡಲದ ಸಲಹೆ ಅಗತ್ಯ ಇರೋದಿಲ್ಲ. ಇನ್ನು ಆರ್ಟಿಕಲ್ 143 ಅಡಿಯಲ್ಲಿ ಸುಪ್ರೀಂ ಕೋರ್ಟ್ಗೆ ಸಲಹೆ ಕೇಳುವ ಅಧಿಕಾರ ಹೊಂದಿದ್ದಾರೆ ಅಂತ ನೋಡಿದ್ವಿ ಅಲ್ವಾ, ಇದು ಕೂಡ ಅವರ ವಿವೇಚನಾಧಿಕಾರವಾಗಿರುತ್ತೆ. ಸಾರ್ವಜನಿಕ ಮಹತ್ವದ ಕಾನೂನು ವಿಷಯದಲ್ಲಿ ರಾಷ್ಟ್ರಪತಿ ತಮ್ಮ ಸ್ವಂತ ವಿವೇಕದಿಂದ ಅಭಿಪ್ರಾಯವನ್ನು ಕೇಳ್ತಾರೆ. ಈ ಸರ್ಕಾರ ರಚನೆಗೆ ಸಮಯ ಮಿತಿ ನಿಗದಿಪಡಿಸುವುದು. ಫಾರ್ ಎಕ್ಸಾಂಪಲ್, ಫ್ರೆಶ್ ಆಗಿ ಎಲೆಕ್ಷನ್ ಕಂಡಕ್ಟ್ ಆಗಿದೆ, ರಿಸಲ್ಟ್ ಅನೌನ್ಸ್ ಆಗಿದೆ, ಅವಾಗ ಬಹುಮತ ಪಕ್ಷ, ಯಾವ ಪಕ್ಷ ಬಹುಮತ ಹೊಂದಿರುತ್ತೆ ಆ ಪಕ್ಷದ ನಾಯಕನನ್ನು ಕರೆದು ವಿಶ್ವಾಸ ಮತವನ್ನು ಸಾಬೀತುಪಡಲು ಸಮಯ ಕೊಟ್ಟು ಒಂದು ಸರ್ಕಾರ ರಚನೆಗೆ ಸಮಯ ಮಿತಿಯನ್ನು ನಿಗದಿಪಡಿಸ್ತಾರೆ ರಾಷ್ಟ್ರಾಧ್ಯಕ್ಷರು. ಇದು ಕೂಡ ಅವರ ಸ್ವಂತ ವಿವೇಕದಿಂದನೇ ನಿರ್ಧಾರ ಮಾಡ್ತಾರೆ. ಇನ್ನು ಸಂವಿಧಾನದ ವಿಧಿ 78ರಡಿಯಲ್ಲಿ ಕೇಂದ್ರ ಸರ್ಕಾರದ ಆಡಳಿತಾತ್ಮಕ ಕ್ರಮಗಳಾಗಿರ್ಬೋದು, ಶಾಸನಾತ್ಮಕ ನೀತಿಗಳಾಗಿರ್ಬೋದು, ಅವುಗಳ ಕುರಿತು ಆಗಾಗ್ಗೆ ಮಾಹಿತಿಯನ್ನು ಪಡೆದುಕೊಳ್ತಾರೆ ಅಲ್ವಾ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲದಿಂದ. ಇದು ಅವರ ವಿವೇಚನಾಧಿಕಾರವಾಗಿರುತ್ತೆ. ಅವ್ರು ಕೇಳೋದು ಹೋಗಲಿ, ಆ್ಯಕ್ಚುಲಿ ಈ ಆರ್ಟಿಕಲ್ 78 ವಿಧಿಯಡಿಯಲ್ಲಿ ಸರ್ಕಾರದ ಆಡಳಿತಾತ್ಮಕ ಕ್ರಮಗಳಾಗಿರ್ಬೋದು, ಶಾಸನಾತ್ಮಕ ನೀತಿಗಳ ಕುರಿತು ಖುದ್ದು ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲವೇ ರಾಷ್ಟ್ರಾಧ್ಯಕ್ಷರಿಗೆ ಮಾಹಿತಿಯನ್ನು ಕೊಡಬೇಕು. ಇದು ಅವರ ಆದ್ಯ ಕರ್ತವ್ಯವಾಗಿರುತ್ತೆ ಸಂವಿಧಾನದ ವಿಧಿ 78ರ ಅಡಿಯಲ್ಲಿ. ಆ್ಯಕ್ಚುಲಿ ಇಷ್ಟು ನಮ್ಮ ಭಾರತದ ರಾಷ್ಟ್ರಾಧ್ಯಕ್ಷರಿಗೆ ಇರುವ ಅಧಿಕಾರಗಳಾಗಿರ್ತವೆ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತೆ ನೆಕ್ಸ್ಟ್ ಕ್ಲಾಸಸ್ಸಲ್ಲಿ ಸಿಗೋಣ. Thank you so much.